Hi friends, good morning. ಇನ್ನು ಬೆಳಗ್ಗೆ ಎದ್ದು ಬಿಸಿನೀರು ಕುಡಿಯೋರು ಬಿಸಿನೀರು ಬದಲು ಈ ರೀತಿ ಏನಾದರೂ ಸ್ಪೈಸಸ್ನ ಆ್ಯಡ್ ಮಾಡ್ಕೊಳ್ಳೋದ್ರಿಂದ ಕಾಫಿ ಕುಡಿಯೋ ಅಭ್ಯಾಸ ಸಹ ಬಿಡ್ಬೋದು. ಜೀರ್ಣಶಕ್ತಿ ಸಹ ಚೆನ್ನಾಗಿರುತ್ತೆ, ಗ್ಯಾಸ್ಟ್ರಿಕ್ ಸಹ ಕಮ್ಮಿ ಆಗುತ್ತೆ. ದಿನ ತುಳಸಿ, ಹೋಮ್ಕಾಳು, ಅರಿಶಿನ ಆ್ಯಡ್ ಮಾಡಿಕೊಂಡು ಕುದಿಸ್ಕೊಂಡಿದ್ದೀನಿ. ಹಾಗೆ ಇನ್ನು ಮಕ್ಕಳಿಗೆ ಹಾಲು ಕಾಯೋದಕ್ಕಿಟ್ಟೆ. ಜೊತೆಗೆ ಇನ್ನು ಹಾಲು ಪ್ಯಾಕ್ನ ಆಚೆ ಎಸೆಯುವಾಗ ಹಾಲು ಪ್ಯಾಕಲ್ಲಿ ಒಂದೆರಡು ಡ್ರಾಪ್ ಹಾಲು ಉಳ್ಕೊಂಡಿತ್ತು, ಅದನ್ನ ಫೇಸ್ಗೆ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಫೇಸ್ಗೆ ಹಸಿ ಹಾಲನ್ನ ಅಪ್ಲೈ ಮಾಡೋದ್ರಿಂದ ಫೇಸಲ್ಲಿರುವಂಥ ಡಸ್ಟ್ ಎಲ್ಲ ಕಮ್ಮಿ ಆಗುತ್ತೆ, ಯಾಕಂದರೆ ಹಾಲಲ್ಲಿ ಕ್ಲೆನ್ಸಿಂಗ್ ಅಂಶ ಇರೋದ್ರಿಂದ. ನಿನ್ನೆ ಅಂಕಿತಾ ಕೇಳ್ತಾ ಇದ್ಲು, ಸ್ವಲ್ಪ ಪನ್ನೀರ್ ರೋಲ್ ಏನಾದರೂ ಮಾಡಿಕೊಡಿ ಅಂತ. ಮನೇಲಿ ಪನ್ನೀರ್ ಇರಲಿಲ್ಲ, ಆ ಕಾರಣಕ್ಕೆ ಅಲ್ಲಿ ಏನು ತರಕಾರಿ ಇತ್ತೋ ಅದನ್ನೇ ಹಾಕಿ ವೆಜಿಟೇಬಲ್ ರೋಲ್ನ ಮಾಡಿಕೊಟ್ಟೆ. ಟೊಮೊಟೊ, ಶುಂಠಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿನ ಹಾಕೊಂಡು ಫಸ್ಟ್ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ನನಗೆ ಬೆಣ್ಣೆನ ಯೂಸ್ ಮಾಡಿಕೊಂಡು ಸಣ್ಣ ಕಟ್ ಮಾಡಿರೋ ಈರುಳ್ಳಿ, ಆಲೂಗೆಡ್ಡೆ ಹಾಗೆ ಹುಳ್ಳಿಕಾಯಿನ ಹಾಕೊಂಡು ಫ್ರೈ ಮಾಡ್ಕೊಂಡೆ. ಜೊತೆಗೆ ತುರಿದಿರೋ ಅಂತ ಕ್ಯಾರೆಟು ಮತ್ತೆ ಮೂಲಂಗಿನೂ ಹಾಕೊಂಡು ನೀಟಾಗಿ ಫ್ರೈ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ರುಚಿಗೆ ಬೇಕಾದಷ್ಟು ಉಪ್ಪು, ಖಾರದ ಪುಡಿ ಜೊತೆಗೆ ತರಕಾರಿ ಬೇಯೋದಕ್ಕಂತ ಅರ್ಧ ಗ್ಲಾಸ್ ನೀರನ್ನ ಹಾಕೊಂಡಿದ್ದೀನಿ. ರುಬ್ಬಿರುವಂತ ಮಿಶ್ರಣ ಶುಂಠಿ ಬೆಳ್ಳುಳ್ಳಿದು ಹುರ್ದಿ ಪುಡಿ ಮಾಡಿರೋ ಕಡಲೆ ಬೀಜದ ಪುಡಿನ ಹಾಕೊಂಡಿದ್ದೀನಿ. ವೆಜಿಟೇಬಲ್ ರೋಲ್ ತುಂಬಾ ಟೇಸ್ಟಿಯಾಗಿ ಬಂದಿತ್ತು. Thank you friends.